ನಮಸ್ಕಾರ. ಪ್ರಕೃತಿನಲ್ಲಿ ಏನೇನಾಗುತ್ತೆ ಗೊತ್ತೇ ಆಗಲ್ಲ, ಏನು ಅಡಗಿದೆ ಗೊತ್ತಾಗಲ್ಲ. ಗೊತ್ತಾದ ಮೇಲೆ ಸೂಕ್ತ ಪರಿಹಾರಕ್ಕೆ ಹೋಗ್ದಲೇ ಬೇರೆ ಬೇರೆ ಕಡೆ ಹೋಗಿ ನಮ್ಮ ಹಣೆ ಬರ ಅಂತ ಅನ್ಕೊಳ್ತೀನಿ. ನಾನು ಆಪ್ತ ಸಮಾಲೋಚನೆ ಮಾಡಲಿಕ್ಕೆ ನಮ್ಮ ಆಫೀಸಲ್ಲಿ ಕೂತಿದ್ದಾಗ ಒಬ್ಬ ಅಪ್ಪ ಮಗ ಬರ್ತಾರೆ. ಸರ್, ನನ್ನ ಮಗ ತುಂಬ ಚೆನ್ನಾಗಿದ್ದ ಸರ್, ಇತ್ತೀಚೆಗೆ ಏನೋ ಗೊತ್ತಿಲ್ಲ, ಅದೇನೋ ಆದಾಗ ಹಾವಿನ ರೀತಿಯಲ್ಲಿ ಒದ್ದಾಡ್ಬಿಡ್ತಾನೆ ಸರ್. ನೀವು ಪರೀಕ್ಷೆ ಮಾಡಬೇಕು ಅನ್ನಂಗಿದ್ರೆ ಈಗಲೂ ಮಾಡ್ಬೋದು ಸರ್. ಇಲ್ಲ, ಪರೀಕ್ಷೆ ಮಾಡೋದು ಬೇಡ, ಏನಾರ ನೀವು ಆ ಹುಡುಗ ಒದ್ದಾಡಬೇಕಾದಾಗ ವಿಡಿಯೋ ಏನಾರ ಇದ್ದರೆ ಕೊಡಿ ಅಂತ ಹೇಳ್ತೀನಿ. ಆ ವಿಡಿಯೋ ನೋಡ್ತಾನೆ. ಊರ ಮುಂದೆ ಸ್ನೇಹಿತರ ಜೊತೆ ಮಾತನಾಡ್ತಾ ಇರ್ತಾನೆ. ಇದ್ದಕ್ಕಿದ್ದಂಗೆ ಅವನ ಮೈ ಮೇಲೆ ಏನೋ ಆಗುತ್ತೆ.
ಇದು ಎಷ್ಟು ಮೇಕೆ ತಂದಿರೋದು ನಿಮ್ಮನೆಗ?
ನಮ್ಮ ಮನೆಗೆ ಆರು.
ಆರು ಮೇಕೆ.
ಅವ್ರನ್ನ ಮಾತಾಡ್ಸಿ.
ನಿಮ್ಮನೆಗೆ ಎಷ್ಟಣ್ಣ ಮೇಕೆ?
ಎರಡೇ.
ಹಂಗೆ ರೀ, ಹಂಗೆ
ಎರಡು.
ಸಾಕು, ನಮ್ಮ ರಿಲೇಷನ್ ಕಮ್ಮಿ ಅಲ್ವಾ?
ಏ, ಜಾತ್ರೆ ಹಬ್ಬದೂಟ ಮಾಡ್ತಾ ಇದೀವಿ ನೀವು.
ಇರ್ಲಿ ಇಲ್ಲಿ, ನಾನು ಜಾಸ್ತಿ ಯಾರಿಗೂ ಹೇಳಿಲ್ಲ.
ನೋಡ್ಬೇಡ್ರಿ.
ನಮ್ಮನೆಗೆ ಐದ್ ಮೇಕೆ ತಂದ್ಬಿಟ್ಟವ್ರೆ.
ಹೌದಾ?
ಹ್ಮ್, ತಲೆ ಕೆಟ್ಟು.
ಹಾ ಹಾ, ಹಂಗಾರೆ ಜೋರ್ ಹಂಗಾರೆ.
ಏನ್ ಜೋರು ಅಂತ ಕೇಳ್ತಾರ ಕತೆ.
ಇಲ್ಲ, ನಾನು ಆಕ್ಚುಲಿ ಅರ್ಜೆಂಟ್ ಬಂತಲ್ಲ, ಜನ ಕಮ್ಮಿ ಹೇಳಿದೀನಿ.
ಹಾ ಹಾ,
ಎರಡೇ.
ಇದು ಸಾಂಗ್ಗಳು ಯಾವ ಯಾವ್ಯಾವ ಸಾಂಗ್ ಆಗ್ತಾವ? ಒಳ್ಳೆ ಸಾಂಗ್ ಹಾಕಿ ಹೇಳೋಣ ಬಾಬು.
ಅದ್ ಯಾರು ಹಾಕ್ತಾವ್ರಣ್ಣ, ಯಾರು ಅಂತ ಗೊತ್ತಿಲ್ಲ.
ಅವ್ನ್ ಉಮೇಶ ಅಂತ ಅವ್ನ್ ಮಾಡಕ್ ಕೆಲ್ಸ ಇಲ್ಲ ಅಣ್ಣ, ಸುಮ್ನೆ ಯಾವ್ಯಾವ ಹಾಕೊಂಡ್ ಕುತ್ಕೊಂಡ ಸಾಂಗು.
ಫೋನ್ ಮಾಡಿ ಹೇಳಿ ಚೇಂಜ್ ಮಾಡಿಸ್ದ.
ಏ ಏನ್ ಚೇಂಜ್ ಮಾಡ್ಸಿ ಸುಮ್ನೆನಪ್ಪ ನೀನು.
ಯಾಕಣ್ಣ ಏನಾಯ್ತು?
ಯಾಕೆ? ಏ ಏ ಬ್ರದರ್, ಏನಾಯ್ತು?
ಏನಾಯ್ತಣ್ಣ?
ಏ ಏನಾಯ್ತು?
ಗುರು ಏನಾಯ್ತು?
Cool cool cool.
ಯಾಕೆ ಏನಾಯ್ತು?
ಯಾಕೆ ಏನಾಯ್ತು ನಿಮ್ ನಿಮ್ಗೇನಾಯ್ತಾ?
ಏನಾಯ್ತು?
ಯಾಕೆ ಒಂಥರ ನಾಗರ ಒಂಥರ ಆಡ್ತಾ ಇದ್ರ?
ಏ ನೋಡು ಏನಂತ ನಾನ್ ನಾಗರ ಅವತಾರ ಆಡ್ತೀನಿ ಅಂತ.
ಹೂನಪ್ಪ, ನಿಜ ಅವ್ರು ಹೇಳಿದ್ ನಿಜ, ನನಗೆ ಭಯ ಆಯ್ತು.
ಏ ನೀನ್ ಒಳ್ಳೆ ಅಣ್ಣ, ನೀನು ನಿನ್ನ ಇರಿಕ್ ಹಾಕ್ಬಿಟ್ಟು ಇರುಕ ಅಂತ ಪಕ್ಕ ಕುಣ್ಸ್ಕೊಂಡ್ ನೀನ್ ನೋಡ್ರಿ ಅವು ಇವು
ನಿಜವಾಗ್ಲೂ ಹಂಗೆ ಮಾಡಿದ್ರ ನೀವು?
ಇಲ್ಲ, ಏನೋ ಆಯ್ತು ನಿನ್ಗೆ.
ಏ ಏನ್ ನಾಗರ ಅವತಾರನ?
ಹಾ,
ಏ ನಿಮ್ ಮಾತ್ ಕೇಳ್ಕೊಂಬಿಟ್ರು ನಾನ್ ನಾಗರಾವ್ ಆಗ್ಬಿಡ್ತೀನಿ ಸುಮ್ನೆ. ಏಯ್ ಬರಪ್ಪ ನೀವೆಲ್ಲ, ನಾ ಬಾ ಅಲ್ಲೆಲ್ಲ ಹೋಗಿ ಮರಿ ಮರಿಗಿರಿ ಕಡೆ ಹೋಗ್ ಬಾ. ನೀನ್ ಒಳ್ಳೆ ನಾಗರಾವ್ ಪಗರಾವ್ ಅನ್ಕೊಂಡು ಮರಿಗಿರಿ ತಗೊಂಡ್ ಹೊಡ್ಕೊಂಡು ಬಾ ನೀನು ಸುಮ್ನೆ. ಇದು ಹುಡುಗರು ಎಲ್ಲಿ ಹೋಗಿವ್ರೆ?
ಹುಡುಗರೆಲ್ಲ ಕ್ರಿಕೆಟ್ ಆಡಕ್ ಹೋಗಾರೆ.
ಕ್ರಿಕೆಟ್ ಆಡಕ್ ಹೋಗೋರೆ, ಕೆಲವರು ವಾಲಿಬಾಲ್ ಹೋಗೋರೆ.
ಕ್ರಿಕೆಟ್ ಆಡಕ್ ಹೋಗವ್ರೆ.
ನೋಡಿ, ಆ ಹುಡುಗ ಅಲ್ಲೆಲ್ಲೋ ಸ್ನೇಹಿತರ ಹತ್ರ ಕುಳಿತಿರ್ತಾನೆ.
ಅದೇನೋ ಆಗುತ್ತೆ, ಹಾವಿನ ರೀತಿಯಲ್ಲಿ ಒತ್ತಾಡ.
ಎಲ್ಲ ಗುರು.
ಬರುತ್ತೆ ಬರುತ್ತೆ ಒಂಬತ್ತು ನಿಮಿಷ ಬ್ರದರು.
ಏ
ಊರಲ್ಲಿ ಜಾತ್ರೆ ಏನಿದು, ಇಲ್ಲಿ ಕೂತ್ಕೊಂಡು ಏನ್ ಮಾಡೋಣ, ಡ್ಯಾನ್ಸ್ ಮಾಡೋಣ?
ಸುಮ್ಮನೆ.
ಊರ ನೆಂಟ್ರುಗಳು ಬೇರೆ ಬಂದವ್ರೆ,
ಹ್ಮ್
ಹಾ
ಬೇಗ ಬರೋಣ ಅಂತ ಇವನು ಅನ್ನಲ್ಲ.
ಎರಡು ಮರಿ ಬೇರೆ ಹೊಡ್ಸಿದೀನಿ, ಹಬ್ಬದ ಜಾತ್ರೆ.
ಹೂನಪ್ಪ, ಅದಕ್ಕೆ ಅಲ್ವಾ ಇಲ್ಲಿ ಗಂಟೆ ಬಂದಿದ್ದ ಮರಿ ಮಟನು.
ಫೋನ್ ಹಾಕಿ ಫೋನ್ ಹಾಕಿ ಹೇಳ್ತೀನಿ. ಏ ಇಲ್ಲ ಇಲ್ಲ ಬರುತ್ತೆ ಬರುತ್ತೆ, don't worry don't worry. ನಾವು ಅವನು
ಏನ್ ಬರ್ತದ,
ಏ ಅಣ್ಣ, ಅವನೇ ಫೋನ್ ಮಾಡ್ತಾವ ತಡಿಯಣ್ಣ, ಫೋನ್ ಮಾಡ್ತಾವನ ಅವನೇ,
ಹೇಳಿದ್ಮೇಲೆ ಮಾತಾಡು ಮಾತಾಡು, ಜಲ್ದಿ ಬರಕ್ ಕೇಳು,
ಫೋನ್ ಮಾಡ್ತಾವನ. ಎಲ್ಲ ಬರ್ತಾ ಇರ್ಬೇಕು, ಇಲ್ಲ ಅಂತ ಇರ್ಬೇಕು ಅವನು.
ಜಲ್ದಿ ಜಲ್ದಿ ಬರಕ್ ಕೇಳು.
ಏನಾಯ್ತಣ್ಣ?
ಹೇ ಬ್ರದರು ಬ್ರದರು, ಹೋಯ್ ಕುಂಡ್ರು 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 ಕುಂಡ್ರು.
ಅಣ್ಣ ಏನಾಯ್ತು? ಏನಾಯ್ತು?
ಯಾಕೆ ಯಾಕೆ
ಎಲ್ಲಿದೀವಿ ನಾವು?
ಬೇರೆ ಹತ್ರ ಐಟಮ್ ತರ ಬರ್ತಾ ಇದೆ.
ಕೆರೆಯಲ್ಲಿದ್ದೀವಿ.
ಏ
ಯಾಕೆ ಏನಾಯ್ತು ನಿಮ್ಗೆ?
ಏನಿಲ್ಲಪ್ಪ.
ಇಲ್ಲ ಜಾ ಜಾತ್ರೆ ಪ್ರಯುಕ್ತ ಏನೋ ಒಂದ್ ಸ್ವಲ್ಪ ತರ ಕೇಳಿದೀನಿ ಅಷ್ಟೇ. ನೀನ್ ಯಾಕೆ ಈ ತರ ಆಡ್ತಾ ಇದೀಯಾ? ಏನಾಗ್ತಾ ಇದೆ ನಿನಗೆ?
ಏ ನನ್ಗೇನು ಬಿಡಪ್ಪ, ಹೊರ್ತೀನಿ ನಾನು.
ಏ ಬೇಡ ತಡಿ ಬೇಡ ತಡಿ, ಜಾತ್ರೆ ಊರ
ಯಾಕೆ ಏನಾಯ್ತು ಹೇಳು.
ಏ ಇಲ್ಲ ಬಿಡು.
ಜಾತ್ರೆ, ನೀನು ಏನು ಪರವಾಗಿಲ್ಲ ಇರು.
ಏ ನಿನ್ ಜಾತ್ರೆ
ಅಲ್ಲ ಅದೇನಾಗ್ತಾ ಇದೆ ನನ್ಗೆ ಹೇಳು.
ಬಿಡಪ್ಪ,
ಕೂತ್ಕೋ ಕೂತ್ಕೋ, ಒಂದ್ ಹತ್ತು ನಿಮಿಷ ಕೂತ್ಕೋ.
ಆಗಲ್ಲ ಬಿಡಪ್ಪ. ನೀವು ನೋಡಿದ್ರೆ ಏನೇನೋ ಹೇಳ್ತೀನಿ, ನನ್ಗೆ ನನ್ಗೇನಾಗೈತೆ ಅಂತ
ಬರ್ತಾ ಇದೆ ಅಂತ ಹೇಳ್ತಾ ಅಲ್ವಾ? ಏನೂ ಆಗಿಲ್ಲ, ಏನೋ ಆಗ್ತಾ ಇದೆ ನನ್ಗೆ ಹೇಳು, ನೇರವಾಗಿ ಹೇಳು. ಅಲ್ಲಿ ಅಂಗಡಿ ತಾವು ಹಂಗೆ ಮಾಡಿದೆ.
ಏನ್ ನೇರ.
ಏನಾಗ್ತಿದೆ?
ಏ ಅಪ್ಪ, ನಿಮ್ ಸವಾಸ ಏನೇನೋ ಮಾಡ್ಬಿಡ್ತೀರಪ್ಪ ನನ್ಗೆ, ಬೇಡ.
ಹಂಗೇನಿಲ್ಲ, ಕೂತ್ಕೋ ಇನ್ನು ಐದು ನಿಮಿಷ.
ಇಲ್ಲ ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ,
ಇನ್ನೊಂದ್ಸರಿ ಫೋನ್ ಹಾಕಪ್ಪ.
ಅಲ್ಲೋಡು ಬಾ, ಹೋಗ್ಬಿಟ್ಟು ಬರ್ರಿ.
ಏ ಇಲ್ಲ ಬಿಡಪ್ಪ.
ಶಾಪ ಅನ್ನೋದು ಪಾತಾಳ ಪಾತಾಳ ರಸಾತಳದಲ್ಲಿ ಹೊಕ್ಕಿದ್ದರೂ ಬಿಡಲ್ಲ ಅನ್ನೋದಕ್ಕೆ ಆತ ಮನೆಯಲ್ಲಿ ಮಲಗಿರ್ತಾನೆ, ಅಲ್ಲೂ ಏನೋ ಒಂಥರ.
ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಳಲ್ಲ, ತಗ್ಗಿಸಿ ಬಾಳಲ್ಲ. ಹಾವಿನ ದ್ವೇಷ ಹನ್ನೆರಡು ವರುಷ.
ಮಗನೇ ಲೋಕೇಶ, ಲೇ ಲೋಕೇಶ, ಯಾಕಪ್ಪ ಯಾಕೋ ಏನಾಯ್ತು? ಇದೇನು ಆಗಿನ ಥರ ಎಲ್ಲ ಮಾಡ್ತಿದ್ಯಲ್ಲಪ್ಪ, ಯಾಕೋ ಲೋಕಿ? ಲೋಕೇಶ ಏನಾಯ್ತು? ಲೋಕೇಶ, ಲೋಕೇಶ, ಓ ಲೋಕೇಶ, ಲೋಕಿ, ಲೋಕೇಶ ಇದಲ್ಲಪ್ಪ, ಯಾಕೋ ಯಾಕೋ ಹಿಂಗೆ?
ಯಾಕಪ್ಪ
ಏನಾಗ್ಲಿವನ ನಿಂಗೆ?
ಏನಾಯ್ತಪ್ಪ?
ಏನು ಹಾವಿನ ಥರ ಎಲ್ಲ ಇದು ಮಾಡ್ತಿದ್ದಲ್ಲ, ಯಾಕಪ್ಪ? ಏನಾಗಲ್ಲ ಬಾರೋ, ಯಾಕೋ ಯಾಕೋ ಯಾಕೋ
ಏನಾಯ್ತು? ಏನಾಗಿಲ್ಲಲ್ಲ.
ಇವೆಲ್ಲ ಏನು ಆಗಿರಂಗದೆ
ಯಾಕಪ್ಪ ನೀನ್ ನೀನ್ ಯಾಕಪ್ಪ ಗಾಬ್ರಿ?
ಅಲ್ಲ, ನಾಗರಾವಿನ ಥರ ಎಲ್ಲ ಇದು ಮಾಡ್ದಲ್ಲಪ್ಪ ನೀನು, ಹಾವಿನ ಥರ ಎಲ್ಲ ಬೆಳ್ಕೊಂಡ್ ಬರ್ತಾ ಇದೆಯಲ್ಲಪ್ಪ, ಯಾಕೋ?
ನಾ ನಾನಾ ನಾನು ಹೆಂಗಪ್ಪ ಇಲ್ಲಿಗೆ ಬಂದೆ?
ಹೌದಪ್ಪ, ಆಗಿರಂಗದಲ್ಲ, ನಿಂಗೇನು ಗೊತ್ತಿಲ್ವಾ?
ಇಲ್ಲಪ್ಪ, ನಾನು ರೂಮಾಗ ತಾನೇ ಮಲಗಿದ್ದಿದ್ದು. ನೀವು ನೀವು ಕರ್ಕೊಂಬಂದ್ರ ಇಲ್ಲಿಗೆ?
ಇಲ್ಲಪ್ಪ, ನೀನೇ ಬಂದೆ ಕಣೋ.
ನಾನೇ ಬಂದ.
ಅಯ್ಯೋ, ಏನೋ ಆಗಿರಂಗದಪ್ಪ. ಮಾಡಂದಿರಪ್ಪ, ಗುರೂಜಿಗಳಿಗೆ ಫೋನ್ ಮಾಡಂದಿರಪ್ಪ. ಇಲ್ಲ ಸುಮ್ಮನೆ ಏನೂ ಆಗಲ್ಲ. ಹಾಂ ಮಾಡ್ತೀನಿರು ಮಾಡ್ತೀನಿರಪ್ಪ. ಗುರುಗಳೇ,
ಈ ರೀತಿ ಘಟನೆಗಳು ನಡೆದಾಗ ನಾವು ಹೋಗೋದೆಲ್ಲಿಗೆ? ಯಾವುದೋ ದೋಷ ಇದೆ, ಯಾರೋ ಹೇಳ್ತಾರೆ ಇದು ನಾಗದೋಷ ಅಂತ. ಆ ನಾಗದೋಷವನ್ನು ಪರಿಹಾರ ಮಾಡಲಿಕ್ಕೆ ಹುತ್ತದ ಹತ್ರ ಹಾಲೆರಿಯಕ್ಕೆ ಹೋಗ್ತಾರೆ. ಅಲ್ಲೂ ಕೂಡ ಅವನಿಗೆ ಈ ರೀತಿ ಆಗುತ್ತೆ.
ಏನ್ಕಪ್ಪ ಇಲ್ಲಿಗೆ ಬಂದಿದ್ದೀವಿ ಹುತ್ತದ ಹತ್ರ?
ಅದು ನಾಗದೋಷ ಆಗಿದಪ್ಪ. ಪೂಜೆ ಮಾಡಿದ್ರೆ ಹುತ್ತಕ್ಕೆ ನೀರಿದ್ರೆ ಬರುತ್ತದೆ ಅಂತ ಸ್ವಾಮಿಗಳು ಹೇಳವ್ರೆ, ಮಾಡಿಬಿಡೋಣ.
ನನಗ
ತಗೋ ತಗೋ ಅರ್ಶಿನ ಕುಂಕುಮ
ನಾಗದೋಷ ಅದು ನನಗಾತದ?
ಆತದಪ್ಪ, ದೇವ್ರೇನೋ ಮುಂಚ್ಕೊಂಡವನೇ, ಬರುತ್ತದ ಬಾ ಎಲ್ಲ.
ನಿನ್ಗ್ಯಾರಪ್ಪ ಹೇಳಿದ್ದು?
ಗುರುಗಳು ಹೇಳಿರಪ್ಪ, ಸ್ವಾಮಿಗಳು ಹೇಳಿರಪ್ಪ,
ನೀವು ಸ್ವಾಮಿಗಳು. ಅಯ್ಯೋ, ನಾನು ಆರಾಮಾಗಿ ಇದ್ದೀನಪ್ಪ.
ಅದು ಸರೋಗ್ಬಿಡ್ಬೇಕು. ಆರಾಮಾಗಿ ಇದ್ದಿ, ಆರಾಮಾಗಿಲ್ಲ ಅಂತ ಹೇಳಿಲ್ಲ.
ಹ್ಮ್ ನಾಗದೋಷ ಅಂದ್ರೆ ಏನಪ್ಪ?
ಆಗಿರ್ತದ ಕಣಪ್ಪ ನಾಗರದು, ಸ್ವಾಮಿಗಳು ಮುಂಚ್ಕೊಂಡಿರ್ತಾರೆ.
ಹಾ,
ತಗೋ ಕಟ್ಟಿಗಿರು
ನನಗೇನು ಆಗಿಲ್ಲ ಅಂದ್ರು ಬಂದು ಕರ್ಕೊಂಬಂದು ನೀನು
ಸರೋಗ್ಬೇಕು ಸುಮ್ಕಿರಪ್ಪ, ಇರೋನು ಒಬ್ಬ ಮಗ ಕಣೋ ನೀನು. ದೇವ್ರು ದಿಂಡ್ರು ನಂಬ ಕಣಪ್ಪ.
ಆ ಜಾತ್ರೆಗನ ಇರ್ತಿದ್ದೆ ನನ್ನ ನನ್ನ ಎಳ್ಕೊಂಬಂದು ನೀನು ಸುಮ್ಮನೆ
ಹೋಗಿವಂತೆ ಹೋಗಿವಂತೆ ಹೋಗಿವಂತೆ, ನಾನು ಬರ್ತೀನಿ ಹೋಗಿ. ಬಾ ಇದ್ರ ಕಡ್ಡಿ ಹಚ್ಚು ಬೆಳಗಪ್ಪ ಕಡ್ಡಿ.
ಹಿಂಗೆ ಮಾಡ್ತೀನಿ ನಾನು.
ಏನು ಮಾಡ್ತಿ ಮಾಡು.
ಹ್ಮ್
ಆಯ್ತು.
ತನಿ ಎರಿವತ್ತು
ಇದೇನ್ಕಪ್ಪ?
ತನಿ ಎರಿಬೇಕಂದ್ರೆ ಇವತ್ತು ಹಾಕಿವಂತೆ ಇರಪ್ಪ, ಹಂಗೇನೆ ನಾಗದೇವ್ರದ್ದು ಮಂತ್ರ ಹಾಕ್ತೀನಿ.
ಹಾ ಹಾ
ತನಿ ಎರಿದ್ ಬಿಡಪ್ಪ. ತನಿ ಎರಿಯೋದು ಅಂದ್ರೆ ಅದ್ರೊಳಗೆ ಇರು ಇರು ಮಂತ್ರ ಹಾಕ್ತೀನಿ.
ಹಾವು ಕುಡಿತದ ಹಾಲು?
ಹ್ಞೂ ಕಣಿರಪ್ಪ, ದೇವ್ರು ಕಣೋ ನಾಗಪ್ಪ ದೇವ್ರಲ್ವಾ?
ಏನೋ ನನಗೇನೋ ಆಗ್ಬಿಟ್ಟದೆ, ದೋಷ ಆಗ್ಬಿಟ್ಟದೆ ಅಂತ ನೀನು ಹಾಕ್ಲಾ?
ಏನು ಇಲ್ಲ, ಎಲ್ಲರಿಗೂ ಆಗ್ತದೆ. ಇರು ಇರು ಮಂತ್ರ ಹಾಕ್ತೀನಿ. ಹಾ ಹಾಕಪ್ಪ ತಂದೆ
ಏನೋ
ನಾಗಪ್ಪ, ಎಲ್ಲ ನಿಂದೆ ಕಣಪ್ಪ, ಎಲ್ಲ ನಿನ್ಗೆ ಸೇರ್ಲಪ್ಪ ತಂದೆ ತಂದೆ. ಯಾಕಪ್ಪ ಲೋಕೇಶ, ಲೋಕೇಶ ಇಲ್ಲೇ ಆಗೋಯ್ತಲ್ಲಪ್ಪ ನಾಗಪ್ಪ. ಅಯ್ಯೋ ಬಾರ ಇಲ್ಲಿ, ಇಲ್ಲಿ ಬಾರಪ್ಪ, ಕುತ್ಕೊಳ್ಳೋ, ಇಲ್ಲಿ ಬಾರೋ ನಾಗಪ್ಪ. ತಂದೆ ನಾಗ ಏ ಅಯ್ಯೋ ಏನಲ್ಲಿ ಮುಡ್ತಣ ನಾಗದೋಷ ಆಗಿತ್ತು ಅಂತಂದೆ ಪರಿಹಾರ ಮಾಡಕ್ ಬಂದೆ ಕಣಪ್ಪ.
ಏನಾಯ್ತು ಬ್ರದರು?
ಇವ್ ನೋಡ್ರಿ ಇಲ್ಲೂ ಇದೆ ಮಾಡ್ತಾನೆ. ಇರಪ್ಪ ಲೋಕೇಶ.
ನಿನಗೆ ಯಾರು ಹೇಳಿದ್ದು ಈ ತರ?
ಅಯ್ಯೋ ಯಾರು ನಮ್ ಗುರುಗಳು ಯಾರಿರಪ್ಪ
ಈಗ ಕುಂಡಿಸ್ಕೊ ಫಸ್ಟ್, ಮಗನ್ ಕುಂಡಿಸ್ಕೊ. ಹಿಂಗೆ ಮಾಡ್ದೆ ಮಗನ್ ಕಳ್ಕಂತೀಯ.
ಲೋಕೇಶ. ಏ ಅದ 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 ಮೊಬೈಲ್ ಆಫ್ ಮಾಡು, ಅದ ಆಫ್ ಮಾಡು.
ತಡಿ ತಡಿ,
ಲೋಕೇಶ, ಲೋಕೇಶ
ಕುಂಡಿಸ್ಕೊ ಕುಂಡಿಸ್ಕೊ.
ಯಾಕಪ್ಪ?
ಹಾ
ಏನಾಯ್ತು
ಇಲ್ಲಿ ಏನಾಗುತ್ತೆ, ಮನುಷ್ಯನ ಮನಸ್ಸು ಇದೆಯಲ್ಲ, ಅದೇ ಬ್ರಹ್ಮಾಂಡ. ಆ ಮನಸ್ಸೇ ದೇವರ ಸೃಷ್ಟಿ, ಆ ಮನಸ್ಸೇ ದೆವ್ವದ ಸೃಷ್ಟಿ, ಆ ಮನಸ್ಸೇ ಈ ರೀತಿಗೆಲ್ಲ ಕಾರಣ. ಏನಾಯ್ತಾ ಹುಡುಗನಿಗೆ?
ಇಲ್ಲಪ್ಪ, ಇದು
ನೋಡಿ? ಇದು ಮಗನ ನಿಂಬರ್ಸ್ಕೊ ಫಸ್ಟ್.
ಇದಲ್ಲ ಇವನ್ ನಾಗದೋಷ ಆಗಿತ್ತಪ್ಪ ಮಗನಿಗೆ, ನಮ್ಮ ಸ್ವಾಮೀಜಿಗಳು ಹಂಗಂದ್ರು.
ಯಾಕೆ ಏನಾಯ್ತು? ನಿನ್ಗೇನು ಬುದ್ಧಿ ಆಯ್ತಾ? ಇನ್ನು ಯಾವ ಕಾಲದಾಗಿದ್ದೀಯ ನೀನು?
ಅಲ್ಲಪ್ಪ ತನಿ ಎರಿಬೇಕ್ರಿ ಅದು,
ನೀನಿನ್ನ ಸ್ವಲ್ಪ ಅಪ್ಡೇಟ್ ಆಗು, ಕಲಿಯುಗ ಇದು, ಆಯ್ತಾ? ಯಾರು ನಿನ್ಗೆ ಹೇಳಿದ್ದೀವಲ್ಲ?
ನಮ್ಮ ಸ್ವಾಮಿಗಳು ಹೇಳ್ರಪ್ಪ.
ಸ್ವಾಮಿ ಗೀಮಿ ಅವೆಲ್ಲ ಬಿಟ್ಬಿಡು. ಫಸ್ಟ್ ಮಗನ್ ಮಗನ್ ಕಳ್ಕಂತ ಹಿಂಗೆ ಮಾಡಿದ್ರೆ ಹೇಳ್ತಾ ಇದ್ದೀನಿ ನಾನು. ಅವತ್ತೇ ಒಂದ್ಸರಿ ಹೇಳಿದ್ದೀನಿ ಆಲ್ರೆಡಿ, ಆಯ್ತಾ? ಇನ್ಮೇಲಾದ್ರೂ ಅಪ್ಡೇಟ್ ಆಗು ಒಂಚೂರು, ಆಯ್ತಾ?
ಆಯ್ತಾಯ್ತಪ್ಪ.
ಒಂದು ಕೆಲಸ ಮಾಡು, ನಮಗೆ ಹುಲಿಕಲ್ಲು ನಮ್ಮ ನಟರಾಜ್ ಅವರು, ಅವ್ರ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ಅವ್ರನ್ನ ಫಸ್ಟ್ ಮೀಟ್ ಮಾಡು, ಮಗನ್ ಉಳಿಸ್ಕೊ, ಇಲ್ಲಾಂದ್ರೆ ಮಗನ್ ಕಳ್ಕಂತೀಯ.
ಎಲ್ಲಿ ನಟರಾಜ್ ಅವರಾ? ಹಾಂ ಹಾಂ ಹಾಂ
ಈ ನಾವು ದೋಷ ಅದು ಇದು ಅಂತ ಇನ್ನ ಈ ಕಾಲದಾಗಿರಯ್ಯ ನೀನು, ಯಾವ ಯಾವ ಕಾಲದಾಗಿದ್ದೀಯ ನೀನು?
ಸರಿನಪ್ಪ. ನಮ್ಮ ನಮ್ಮ ನಂಬರ್ ಹೇಳು.
ಹ್ಞೂ ನಡಿ ನಡಿ,
ಇಲ್ಲ ಇಲ್ಲ ನಂಬರ್ ಹೇಳ್ಬಿಡು, ಇಲ್ಲೇ ಮಾಡಿಬಿಡ್ತೀನಿ. ಹೇಳು ನಂಬರ್.
ಹೇಳ್ತೀನಿ ಬರ್ಕೊ.
ಇಲ್ಲ ಇದು ಐದು ಬಿಡು ನಂಬರ್ ಅದೇ.
ಇಲ್ಲ ಇಲ್ಲ ಹೇಳ್ತೀನಿ ನೋಡು. ಏನಾಯಿತು? ಪರವಾಗಿಲ್ಲ ಬೇಕಾ? ನಾರ್ಮಲ್ ಆಗಿದೆಯಾ? Nine eight
ಹ್ಞೂ ಹ್ಞೂ ಹ್ಞೂ
four five double six zero two three.
ಹಲೋ.
ಇದೆಲ್ಲ ನೋಡಿದಂತಹ ಆ ತಂದೆ ನನ್ನ ಹತ್ರ ಕರ್ಕೊಂಡು ಬಂದಾಗ ಆ ತಂದೆ ಹೇಳ್ತಾರೆ, ಸಾರ್ ನಾವು ಯಾವತ್ತೂ ಹಾವು ಹೊಡೆದಿಲ್ಲ ಸರ್, ಸಾರ್ ನಾವು ಯಾವತ್ತೂ ಹಾವಿಗೆ ಏನೂ ತೊಂದರೆ ಮಾಡಿಲ್ಲ ನಮ್ಮ ಕುಟುಂಬ. ಆದರೂ ಯಾರೋ ಹೇಳ್ತಾರೆ ನಾಗರಾವನ್ನು ಹೊಡೆದಾಕಿರೋದ್ರಿಂದ ನಿನ್ನ ಮಗನಿಗೆ ಹಿಂಗೆ ಬಂದಿದೆ ಅಂತ. ನನಗೆ ಪ್ರಕೃತಿ ಪ್ರಕಾರ ಹಾವಿಗೆ ದ್ವೇಷ ಇಲ್ಲ, ಮೆಮೊರಿ ಇಲ್ಲ. ಆದರೂ ಹಾವಿನ ರೀತಿಯಲ್ಲಿ ಈತ ಬರ್ಲಿಕ್ಕೆ ಕಾರಣ ಏನು, ಒದ್ದಾಡ್ಲಿಕ್ಕೆ ಕಾರಣ ಏನು? ಕೆಲವರು ಹೇಳ್ತಾರೆ ಹಾವಿನ ದ್ವೇಷ ಹನ್ನೆರಡು ವರುಷ ಅಂತ. ಇದು ಹಾವಿನ ದ್ವೇಷನ? ನಾನು ಅವ್ರ ತಂದೆಯನ್ನು ಕರೆಸಿ ಆ ಹುಡುಗನನ್ನು ಪ್ರತ್ಯೇಕವಾಗಿ ಮಾತನಾಡಿಸ್ತಾ ಹೋಗ್ತಾ ಇದ್ದಾಗೆ ಬೇಕು ಅಂತಲೇ ಆ ನಾಗರ ಹಾವಿನ ಒಂದಿಷ್ಟು ಹಾಡು ಬಗ್ಗೆ ಹೇಳ್ತಾ ಹೋದೆ. ಹಾವಿನ ದ್ವೇಷ ಹನ್ನೆರಡು ವರುಷ ಹಾವು ಅಂತಿದ್ದಂಗೆ ಆ ಹುಡುಗನ ಬಾಡಿ ಶೇಕ್ ಆಗಿ ಹನ್ನೆರಡು ವರ್ಷ ಅಂತ ಒಂದು ಹಾಡು ಬರ್ತಿತ್ತಲ್ಲ, ಅದನ್ನ ಹಾಕ್ತಿದ್ದಂಗೆ ಅವನಿಗೆ ಶೇಕ್ ಆಗಿಬಿಡುತ್ತೆ. ಅದೇ ರೀತಿ ಒದ್ದಾಡ. ಆಮೇಲೆ ಸಮಾಧಾನ ಮಾಡಿದ ಮೇಲೆ ಹುಡುಗನ ಕೇಳಿದೆ, ಇಲ್ಲ ಸರ್ ನಾವು ಕಾಲೇಜ್ ಟ್ರಿಪ್ ಹೋಗ್ತಾ ಇದ್ವಿ ಹುಡುಗರೆಲ್ಲ, ರಾತ್ರಿ ಜೀಪಲ್ಲಿ ಕಾರಲ್ಲಿ ಹೋಗ್ತಾ ಇದ್ವಿ ನಾವು, ಹಾವು ಹಿಂಗೆ ಪಾಸ್ ಆದಂಗಾಯ್ತು. ನಮ್ಮರೆಲ್ಲ ಅಯ್ಯೋ ಹಾವಿನ ಮೇಲೆ ಹೊಡೆದೆ, ಹಾವಿನ ಮೇಲೆ ಹೊಡೆದ್ಬಿಟ್ಟ, ಹಾವಿನ ಮೇಲೆ ಹೊಡೆದ್ಬಿಟ್ಟ ಅಂತ ಕಿರ್ಚಾಡ್ಬಿಟ್ರು. ನಾವು ನೋಡಿದ್ವಿ, ಇಳಿದು ಹಾವು ಇರಲಿಲ್ಲ ಸರ್. ಅಯ್ಯೋ ಹಾವು ಹೊಡೆದ್ಬಿಟ್ಟಿದ್ವಿ, ಏನು ದ್ವೇಷ ಕಟ್ಕೊಳ್ಳುತ್ತೆ. ಅವತ್ತಿಂದ ನನಗೆ ಆ ಹಾವಿಂದೇ ಬರುತ್ತೆ ಸರ್ ಅಂತ ಗೊಳೋ ಅಂತ ಅಳ್ತಾನೆ.
ಸುಮಾರು ಮಧ್ಯ ವಯಸ್ಸಿನ ಒಬ್ಬ ಯುವಕ ಬರ್ತಾನೆ. ಅವನಿಗೆ ಎಲ್ಲಿ ನೋಡಿದ್ರೂ ಹಾವು ಕಂಡಂಗಾಗತ್ತೆ. ಏನಾದರೂ ಮ್ಯೂಸಿಕ್ಕು, ತಮಟೆ ಸೌಂಡು ಅಥವಾ ಗಾ ದೇವಸ್ಥಾನದಲ್ಲಿ ಗಂಟೆ ಸೌಂಡು ಅಥವಾ ಹಾವು ನಾ ಸೌಂಡು ಮ್ಯೂಸಿಕ್ ಏನಾದ್ರು ಬಂದರೆ ಹಾವು ಥರನೇ ಆಡೋದು, ಮೈ ಮೇಲೆ ಏನೋ ಬಂದಂಗೆ ಆಡೋದು, ಈ ಥರ ಸುಮಾರು ತಿಂಗಳುಗಳಿಂದ ಇರುತ್ತೆ. ನಮ್ಮ ಹಾಸ್ಪಿಟ್ಲಿಗೆ ಬರ್ತಾರೆ. ನಾವು ಮತ್ತು hulikal nataraj ಸರು ಆ ಕೇಸನ್ನು ವಿವರಣೆ ತಗೋತೀವಿ. ಆವಾಗ ಗೊತ್ತಾಗುತ್ತೆ ಎಲ್ಲೋ ಟ್ರಿಪ್ ಹೋಗಿದ್ದಾಗ ಹಾವು ಮೇಲೆ ಗಾಡಿ ಹೋಗಿದೆ ಅಂತ ಹೇಳಿ ಆವಾಗ ಭಯ ಸ್ಟಾರ್ಟ್ ಆಗಿದ್ದು ಅಂತ ಮನೆಯವರು ವಿವರಣೆ ಕೊಡ್ತಾರೆ.
ಇದು ಒಂದು ಕಡೆ ಆದರೆ ನಮ್ಮ ವೈಜ್ಞಾನಿಕವಾಗಿ ನಾವು ನಮ್ಮ ಸೈಕ್ಯಾಟ್ರಲ್ಲಿ ಏನಂತೀವಿ, ಇದಕ್ಕೆ ಡಿಸೋಸಿಯೇಟಿವ್ ಡಿಸಾರ್ಡರ್ ಅಂತ ಕರಿತೀವಿ ಅಥವಾ ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಕರಿತೀವಿ. ಕೆಲವರಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿರುತ್ತೆ. ಆಕ್ಸಿಡೆಂಟ್ ಆದಮೇಲೆ ಆ ನೆನಪುಗಳು ಒಮ್ಮೊಮ್ಮೆ ಜಾಸ್ತಿ ಆಗ್ಬಿಡುತ್ತೆ, ಒಂದು ತಿಂಗಳಿಗೆ, ಆರು ತಿಂಗಳಿಗೆ, ಎರಡು ತಿಂಗಳಿಗೆ ಆ ಥರ. ಆ ಜಾಸ್ತಿ ಆದಾಗೆಲ್ಲ ಆತಂಕದ ಕಾಯಿಲೆ ಲಕ್ಷಣ ಆಗೋದು, ಜ್ಞಾನ ತಪ್ಪಿ ಬೀಳೋದು, ಅದೇ ನೆನಪಲ್ಲಿ ಅದೇ ಆದಂಗೆ ಮರುಕಳಿಸ್ತಾ ಇರುತ್ತೆ. ಇದು ಕೂಡ ಅದೇ ಥರ. ಆದರೆ ಈ ಕೇಸಲ್ಲಿ ಏನಂದರೆ ಅವನಿಗೆ ಹಾವು ಬಂದಿದೆ ಅಂತ ಅನ್ಸೋದು, ಆ ಥರ ಈ ಡಿಸೋಸಿಯೇಟಿವ್ ಡಿಸಾರ್ಡರ್ ಅಂತ ಹೇಳಿ ಬಿದ್ದು ಒದ್ದಾಡೋದು, ಅದಕ್ಕೆ ಟ್ರಿಗರ್ಸ್ ಅಂತ ಹೇಳ್ತೀವಿ. ಗಂಟೆ ಸೌಂಡ್ ಇರ್ಬೋದು, ಅದು ನಾಗದ್ದು ಒಂದು ಮ್ಯೂಸಿಕ್ ಇರ್ಬೋದು, ಅವೆಲ್ಲ ಟ್ರಿಗರ್ಸ್ ಅಂತ ಅಂತೀವಿ. ಹಾವು ಬಂದ ತಕ್ಷಣ ಇವನು ಮೈ ಮೇಲೆ ಹಾವು ಬಂದಂಗೆ ಆಡೋದು ಅದೆಲ್ಲ ಆಗ್ತಾಯಿತ್ತು. ನಾವು ಅವರಿಗೆ ಕೌನ್ಸಿಲಿಂಗನ್ನು ಕೊಟ್ಟು ಅದಕ್ಕೆ ಅಡಿಕ್ವೇಟ್ ಮಾತ್ರೆಗಳನ್ನ ಕೊಟ್ಟು ಒಂದು ತಿಂಗಳ ನಂತರ ಫಾಲೋ ಅಪ್ ಬರೋಕ್ಕೆ ಹೇಳ್ತೀವಿ. ಈ ಟ್ರೀಟ್ಮೆಂಟ್ ತೊಗೊಂಡು ತುಂಬ ಚೆನ್ನಾಗಾಗಿದೆ ನಿಮಗೆ, ಅದೆಲ್ಲ ಕಡಿಮೆ ಆಗಿದೆ. ಈ ಥರ ಪೇಷಂಟ್ಗೆ ಒಂದು ಮೂರು ಮೂರು ತಿಂಗಳಿಂದ ಆರು ತಿಂಗಳು ನಾವು ಮಾತ್ರೆಗಳನ್ನ ಕೊಡ್ತೀವಿ, ಮತ್ತು ಕೌನ್ಸಿಲಿಂಗೆಲ್ಲ ಮಾಡ್ತೀವಿ. ಈ ಈ ಥರ ಸಮಸ್ಯೆಗಳಿದ್ದರೆ ಖಂಡಿತವಾಗಿ ಗುಣಪಡಿಸ್ಬೋದು. ಇದು ಮಾನಸಿಕ ವೈದ್ಯರ ಬಳಿ ತಪಾಸಣೆ ಮಾಡಿ ಅಂತ ನಾನು ಹೇಳ್ತೀನಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.